ನೋಡ್ತಾ ಇರ್ಬೋದು, ಹಲವಾರು ರಾಸುಗಳನ್ನ ಈ ಒಂದು ಜಾತ್ರೆಯಲ್ಲಿ ಕಟ್ಟಿದ್ದಾರೆ. ಹಾಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಬ್ಬರು ಯುವ ರೈತರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಇಲ್ಲಿ ಹೋಗಿ ನಾನು ಬೇರೆ ಎಲ್ಲರನ್ನೂ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನಮಸ್ಕಾರ. ನಮ್ಮ ಹೆಸರು ಮೋಹನ್ ಸನ್ ಆಫ್ ಜಯಣ್ಣ, ಚನ್ನರಾಯಪಟ್ಟಣ ತಾಲೂಕು, ಯಾಚನಹಳ್ಳಿ ಊರು.
ಹಾಂ, ಓಕೆ, ಚನ್ನರಾಯಪಟ್ಟಣದಿಂದ ಬರ್ತಾ ಇದ್ದಾರೆ ಈ ಒಂದು ಜಾತ್ರೆ.
ಹಾಂ, ಚನ್ನರಾಯಪಟ್ಟಣ. ನಮ್ಮ ಮಾವರು,
ಸರ್, ಈ ಒಂದು ಜಾತ್ರೆ ಹೇಮಗಿರಿ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾನು 2 ವರ್ಷದಿಂದ ಬರ್ತಾಯಿದ್ದೀನಿ. ನಮ್ಮ ಮಾವರು ಒಂದು 10 ವರ್ಷ 15 ವರ್ಷದಿಂದ ಮಾಡ್ತಾಯಿದ್ದಾರೆ. ನಮ್ಮ ಮಾವರು ಗುಡಸಲಿಯವರು.
ಅಂದರೆ ಈಗ ನಿಮ್ಮ ತಲಾಂತರದಿಂದನೂ ಅಂತ ಹೇಳಿ ನೀವು ಒಂದು 2 ವರ್ಷದಿಂದ ಬರ್ತಾ ಇದ್ದೀರ.
ಹಾಂ, ಎಲ್ಲ ಥರ ಥರದ. ಹಾಂ, ನಾನು 2 ವರ್ಷದಿಂದ ಬರ್ತಾಯಿದ್ದೀನಿ. ನಮ್ಮ ಮಾವರು.
ಏನು ಅನಿಸುತ್ತೆ ಸರ್ ನಿಮಗೆ ಈ ಒಂದು ಜಾತ್ರೆ?
ಈ ಒಂದು ಜಾತ್ರೆ ನಮಗೆ ಭಾಳ ವಿಶೇಷವಾದ್ದು, ನಮ್ಮ ಲೋಕಲ್ ಇರೋದು.
ಹಾಂ,
ಆದರೆ ಹೋದ ಸತಿಗಿಂತ ಸ್ವಲ್ಪ ಮೇಂಟೆನೆನ್ಸ್ ಈ ಸತಿ ಹೇಮಗಿರಿಲಿ ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ. ಅಂದರೆ ಈಗ ಏನು ಫೆಸಿಲಿಟೀಸ್ ಕಮ್ಮಿ ಆಗಿದೆ.
ಫೆಸಿಲಿಟೀಸ್ ಕಮ್ಮಿ ಆಗಿದೆ ಹೋದ ಸತಿಗಿಂತ ಈ ಸತಿ.
ಈಗ ಯಾರು ರೈತರೆಲ್ಲ ಅಪ್ರೋಚ್ ಮಾಡಿರಲಿಲ್ವಾ? ಈಗ ತಾಲೂಕು ಆಡಳಿತ ಆ ಥರದ್ದೆಲ್ಲ ನೀವು ಅಪ್ರೋಚ್ ಮಾಡಿರಲಿಲ್ವಾ?
ಅವ್ರು ಯಾರೂ ಏನೂ ಅಪ್ರೋಚ್ ಮಾಡಿಲ್ಲ. ಏನು ಸ್ವಲ್ಪ ಈ ರೋಡ್ಗೆಲ್ಲ ನೀರು ಹಾಕೋರು ಹೋದ ಸತಿ, ಲೈಟಿಂಗ್ಸ್ ಇರೋದು.
ಹಾಂ, ಓಕೆ,
ಈ ಸತಿ ಆ ಥರ ಮೇಂಟೆನೆನ್ಸ್ ಏನೂ ಇಲ್ಲ, ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಕಮ್ಮಿ ಆಗಿದೆ.
ಮೇಂಟೆನೆನ್ಸ್ ಕಡಿಮೆ ಆಗಿದೆ. ಅಂದರೆ ರೈತರು ಹೋಗಿ ಅಪ್ರೋಚ್ ಮಾಡಬೇಕಲ್ವಾ?
ರೈತರು ಹೋಗಿ ಅಪ್ರೋಚ್ ಮಾಡಿಲ್ಲ. MLA ಅವ್ರಿಗೆ ಪಾಪ ಅವ್ರಿಗೆ ಏನು ಗೊತ್ತಾಗುತ್ತೆ, MLA ಅವ್ರು ಎಲ್ಲ ಗೊತ್ತಿರ್ತಾರೆ.
ಹಾಂ,
ರೈತರು, ಈ ಊರು ಗ್ರಾಮಸ್ಥರು, ಈ ಊರು ಮುಖಂಡರು ಹೋಗಿ ಹಿಂಗೆ ಹಿಂಗೆ ಮಾಡಿಕೊಡಿ ಅಂತೆ.
ಅಂದರೆ ಏನು ಕಮಿಟಿ ಅಂತ ಇರುತ್ತೆ, ಅವ್ರು ಹೋಗಿ
ಹಾಂ, ಕಮಿಟಿಯವರು ಹೋಗಿ ಅವರ MLA ಅವ್ರ ಹತ್ರ ಕೇಳಿದ್ರೆ MLA ಅವ್ರು ಮಾಡ್ತಾರೆ. ಪಾಪ MLA ಅವ್ರು ಮಾಡಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. MLA ಅವರು ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ ಗೊತ್ತಿಲ್ಲ.
ಹಾಂ
ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಆಗಿದೆ, ನೀರಿಲ್ಲ, ಆಮೇಲೆ ಲೈಟಿಂಗ್ಸ್ ಇಲ್ಲ.
ಹಾಂ, ಓಕೆ ಓಕೆ ಸರ್.
ನೆಕ್ಸ್ಟ್ ಸತಿಯಿಂದ ಮಾಡಬೇಕು.
ಈಗ ಕೈಲಿ ಹಿಡ್ಕೊಂಡಿದ್ದಾರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆಯಲ್ಲ, ಕಡೆಯಲ್ಲ, ಇದು ಕಡೆಯಲ್ಲೋ ಅದು ಕಡೆಯಲ್ಲ.
ಕಡೆ ಅಲ್ಲ, ಇದು ಕಡೆಯಲ್ಲೋ, ಇದು
ಇದು ನಮ್ಮ ಹತ್ರ ಕಡೆಯಲ್ಲ 3 ಜೊತೆ ದೊಡ್ಡ ದೊಡ್ಡ ಎತ್ತಿದ್ದಾವೆ
ದೊಡ್ಡ ಎತ್ತುಗಳು. ಹಾಂ, ಇದು ದೊಡ್ಡ ಎತ್ತು ನೋಡಿದ್ರೆ ಗೊತ್ತಾಗುತ್ತೆ. ಈಗ ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ಸರ್. ಇದು 4.5 ಲಕ್ಷ.
4.5 ಲಕ್ಷ. ಸ್ವಲ್ಪ ಆಯುತ್ತೆ ಅಲ್ವಾ?
ಹಾಂ, ಏನಾಗಿಲ್ಲ, ಅಂಥದ್ದು ಏನಾಗಿಲ್ಲ.
ಹಾಂ, ಓಕೆ. ಸುಳಿ ಎಲ್ಲ ಕರೆಕ್ಟಾಗಿದೆಯಾ ಸರ್?
ಎಲ್ಲ ನಾವು ಸುಳಿ ಶುದ್ಧ ಇರೋವನ್ನೇ ದನ ಕಟ್ಟೋದು. ಸುಳಿ ತಪ್ಪಿದ್ರೆ ಯಾವತ್ತೂ ದನ ಕಟ್ಟಲ್ಲ ನಾವು.
ಈಗ ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗಾಡಿ ಕೆಲಸ ಎಲ್ಲ ಮಾಡುತ್ತೆ, ಎಲ್ಲನೂ ಮಾಡ್ತೇವೆ.
ಎಲ್ಲ ಮಾಡಿಸಿದ್ರೆ. ಈಗ ಜಾತ್ರೆಗೆ ಬರೋಕ್ಕಿಂತ ಮುಂಚೆ ನೀವೇನಾದರೂ ತಯಾರಿ ತಗೋತೀರಾ ಇದಕ್ಕೆ?
ಏನಿಲ್ಲ, ಮಾಮೂಲಿ ತಿಂಡಿ ಚೆನ್ನಾಗಿ.
ಹಾಂ
ಈಗ ಜಾತ್ರೆ ಇನ್ನೊಂದು ಸ್ವಲ್ಪ ದಿನ ಇದೆ ಅಂದರೆ ತಿಂಡಿ, ಬೆಣ್ಣೆ, ಹಾಲು ಎಲ್ಲ ಕೊಡ್ತೀವಿ.
ಹಾಂ, ಎಲ್ಲ ಚೆನ್ನಾಗಿ ಇದು ಮಾಡಿ ಆವಾಗ ಸ್ವಲ್ಪ ಕೆಲಸ ಸ್ಟಾಪ್ ಮಾಡ್ತೀರಲ್ವಾ?
ಹಾಂ, ಕೆಲಸ ಸ್ಟಾಪ್ ಮಾಡಿಬಿಡ್ತೀವಿ.
ಓಕೆ. ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಇವು 4.5 ಲಕ್ಷ ನಮ್ಮ ಜೊತೆ ಕಡೆಯಲ್ಲಿ.
4.5 ಲಕ್ಷ. ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಹೆಚ್ಚು ಕಮ್ಮಿ ಬಿಡ್ತೀವಿ, 4 ಎಡಬಲ.
ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ, ಬನ್ನಿ ಸರ್, ಇನ್ನು ಬೇರೆ ಯಾವುದಿದೆ ಅದನ್ನು ತೋರಿಸೋಣ.
ಇವು ನಾಲ್ಕಲ್ಲವು,
ಏಯ್
ಇವು ನಾಲ್ಕಲ್ಲೆತ್ತು ಈಗ ಬಿದ್ದಿದ್ದಾವೆ ನಾಲ್ಕಲ್ಗೆ.
ಎರಡು ನಾಲ್ಕು ಎರಡು ನಾಲ್ಕಲ್ಲಿ ಬಿದ್ದಾವೆ.
ಇವ್ರು ನಮ್ಮ ಮಾವರು, ನಮ್ಮ ಮಾವರನ್ನ ತೋರಿಸಿ.
ಹಾಂ, ಸರಿ. ಇದು ನಾಲ್ಕಲ್ಲ,
ಈ ನಾಲ್ಕಲ್ಲು.
ಸ್ವಲ್ಪ ಕಲರಾಗಿ ಚೆನ್ನಾಗಿದೆ.
ಹಾಂ, ಕಲರ್ ಚೆನ್ನಾಗಿದೆ.
ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ? 2 ಲಕ್ಷ ಹೇಳ್ತಿದ್ದೀರಾ? ಓಕೆ, ಈಗ ಇದಕ್ಕೆ ಏನೇನು ಮೇವು ಹಾಕ್ತೀರಾ? ಸೇಮ್ ಅದೇನಾ?
ಎಲೆ ಬುಸ, ರವೆ ಬುಸ, ಕಡಲೆ ಒಟ್ಟು,
ಹಾಂ,
ಚಕ್ಕೆ ಬುಸ,
ಓಕೆ, ಇದಕ್ಕೆ 4 ಲಕ್ಷ ಹೇಳ್ತಿದ್ರಾ?
ಹೌದು,
ಅದೇ
ಫೈನ್ 2 ಲಕ್ಷ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಅಲ್ಲ 2 ಲಕ್ಷ, 2 ಲಕ್ಷ.
ಸರ್, 1.75 ಬಂದರೆ ಕೊಡ್ತೀವಿ.
1.75 ಬಂದರೆ ಬಿಡ್ತೀರಾ?
ಹಾಂ ಸರ್.
ಓಕೆ, ಇವರೇನಾ ನಿಮ್ಮವರು?
ಹಾಂ, ಇವರೇ ನಮ್ಮವರು.
ಓಕೆ ಸರ್, ತಮ್ಮ ಹೆಸರು?
ಅಯ್ಯ, ನಮ್ಮ ಹೆಸರು ತೀರ್ಥಗೌಡ ಅಂತ.
ತೀರ್ಥೇಗೌಡ್ರೆ. ನೀವು ಅಲ್ಲೇನಾ ಚನ್ನರಾಯಪಟ್ಟಣ?
ಇವ್ರದ್ದು
ಇಲ್ಲ ಸರ್, ನಮ್ಮ ಗುಡಿಹೊಸಳ್ಳಿ, KR Pete taluk.
ಹಾಂ, ಏನು ನಿಮ್ಮ ಬಗ್ಗೆ ಹೇಳ್ತಾಯಿದ್ರು, ನೀವು ಅವಾಗಿನಿಂದ ಬರ್ತಾಯಿದ್ರಿ ಅಂತ ಅಂದ್ಬಿಟ್ಟು.
ಹೌದು. ಹಾಂ, ಹೌದೌದು, ಅಲ್ಲೇ ಒಂದು ಹೌದು ಸರ್, ಅಲ್ಲೇ ಒಂದು 20 ವರ್ಷದಿಂದ ಇದೆ ಸರ್.
2 ವರ್ಷದಿಂದ ಇವ್ರು ಬರ್ತಾಯಿದ್ದಾರಂತೆ. ನಿಮ್ಗೇನು ಅನಿಸುತ್ತೆ ಸರ್ ಇದು ಜಾತ್ರೆ ಎಲ್ಲ?
ಮಾಮೂಲಿ ನಮ್ಮ ಸ್ಥಳೀಯ ನಮ್ಮ ಜಾತ್ರೆ ಇದು.
ಹಾಂ
ಒಳ್ಳೇದಾಗಲಿ ಕೆಟ್ಟದಾಗಲಿ ಇಲ್ಲೇ ಬಂದು ನಾವು ವ್ಯವಹಾರ ಮಾಡೋದು. ಎಲ್ಲ ಜಾತ್ರೆನೂ ಮಾಡ್ತೀವಿ, ಘಾಟಿ, ಸಪ್ಲಮ್ಮು, ಪ್ರತಿಯೊಂದು ಜಾತ್ರೆನೂ ಮಾಡ್ತೀವಿ.
ಹಾಂ,
ಆದರೆ ನಾವು ಹೇಮಗಿರಿ ಜಾತ್ರೆನೇ ಮೇಯ್ನಾಗಿ ಮಾಡೋದು, ಹತ್ರ ಅಂತ ನಮಗೋಸ್ಕರ.
ಅಂದರೆ ನಿಮ್ಗೆ ಹತ್ರ ಅಂತ ಅಂದ್ಬಿಟ್ಟು. ಓಕೆ, ಇದಕ್ಕೇನೆಲ್ಲಾಗಿದೆ ಸರ್? ಇದಕ್ಕೆ 4 4 ಅಲ್ಲ.
ಸರ್, ಇವು ನಾಲ್ಕು ನಾಲ್ಕಲ್ಲ ಇವಾಗ. ಹೌದು, ಇವಾಗ ಸರ್ 3 ಲಕ್ಷ ಹೇಳ್ತಾ ಇದ್ದೀನಿ.
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ ಸರ್? 3 ಲಕ್ಷ.
ಹೌದು ಸರ್.
ಇದು ರೂಪಾಯಿ ಬಣ್ಣ ಅಂತಾರಲ್ವಾ?
ಇಲ್ಲ ಸರ್, ಇದು ಬಣ್ಣ ಇತ್ತು.
ಹಾಂ
ಇವಾಗ ಸ್ವಲ್ಪ ಈ ಗೆಡ್ಡೆ ಮಾಡಿಸಿದ್ಮೇಲೆ, ಸ್ವಲ್ಪ ನೆತ್ತಿ ಮಾಡಿಸಿದ್ಮೇಲೆ ಬಣ್ಣ ಇದಾಗ್ಬಿಟ್ಟಿದೆ ಸರ್. ಹಾಂ, ಚೆನ್ನಾಗಿತ್ತು ಬಣ್ಣ.
ಹಾಂ,
ಇವಾಗ ಸ್ವಲ್ಪ ಬಣ್ಣ ಈ ಥರ ತಿರುಗ್ಬಿಟ್ಟು ಡಿಮ್ಮ ಇದೆ ಅಂದರೆ ಸರ್, ಹೊರಗಡೆಯಿಂದ ಎತ್ತು ಬಂದದ್ದು ನಮ್ಮ ಮಂಡ್ಯ ಜಿಲ್ಲೆಗೆ ಬಂದಾಗ ಸ್ವಲ್ಪ ಎತ್ತು ನೀರಿನ
ಈಗ ಬಣ್ಣ ಡಿಮ್ ಆಗಿದೆ ಅಲ್ವಾ ಇದು ಬಣ್ಣಪ್ಪು? ಹಾಂ,
ನೀರಿನ ವ್ಯತ್ಯಾಸಕ್ಕೆ
ವಾತಾವರಣಕ್ಕೆ ಸ್ವಲ್ಪ ಬಣ್ಣ ಚೇಂಜ್ ಆಗ್ಬಿಡ್ತದೆ.
ಈಗ ಹೊರ್ಗಡೆಯಿಂದ ಅಂದರೆ ನೀವು ಎಲ್ಲಿಂದ ತೊಗೊಂಡು ಬಂದ್ರಿ ಇದನ್ನು?
ನಾವು ಬೆಂಗಳೂರಿಂದ ತಂದಿದ್ದೀವಿ ಸರ್.
ಬೆಂಗಳೂರಿಂದ ತಂದಿರೋದು.
ಬೆಂಗಳೂರು.
ಹೌದು ಹೌದು ಸರ್.
ಓಕೆ, ಇದು ಅದ್ರ ಜೊತೆ ಅಲ್ವಾ?
ಹ್ಞೂ ಹಾಂ, ಇದು ಅದೇ ಸರ್, ಅಲ್ಲಿದೆ ಘಾಟಿಲಿ ತಂದಿದೆ ಸರ್ ಇದು.
ಅದೇ ಇದು ಎಲ್ಲ ಹಾಂ, ಇದು ಘಾಟಿಲ್ ತಂದಿದ್ದಾ?
ಹಾಂ, ಇದು ಒಂಟಿ, ಅದೊಂದು ಒಂಟಿ ಕೂಟ ಮಾಡಿದ್ವು ನಾವು.
ಓಕೆ. ಹಾಂ, ಕೂಟ ಮಾಡಿದ್ರಾ?
ಹಾಂ, ಕೂಟ ಮಾಡಿದ್ವು ನಾವು. ಒಂಟಿ ಕೂಟ ಮಾಡಿದ್ವು.
ಹಾಂ,
ಬಣ್ಣ ಚೇಂಜ್ ಆಗ್ಬಿಡ್ತು ಸರ್. ಈಗ ನಾಲ್ಕು ನಾಲ್ಕು ಆಗಿದ್ದು.
ಈಗ ಪುನಃ ಅದು ಬಣ್ಣ ಬರ್ಸ್ಬೋದಾ?
ಬಣ್ಣ ಬರ್ಸ್ಬೋದು.
ಹಾಂ, ಬಣ್ಣ ಬರ್ತದೆ ಸರ್, ಅದೇನಿಲ್ಲ, ಒಂದು ಸ್ವಲ್ಪ ದಿನ.
2 ತಿಂಗಳಲ್ಲಿ ಮತ್ತೆ ವಾಪಸ್ ಬಣ್ಣ ಬರುತ್ತೆ.
2 ತಿಂಗಳಲ್ಲಿ ಬರುತ್ತಾ?
ಹೌದು ಸರ್.
ಓಕೆ, ಇದು ಕೊನೆಯದು ನಿಮ್ಮದೇನಾ?
ಎಲ್ಲ ನಮ್ಮ ಈಗ ಗೊಂತಲ್ಲಿರೋವೆಲ್ಲ ನಮ್ಮವೇ.
ಹಾಂ, ನಮ್ಮದೇ ಸರ್.
ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್, ಇದು 1.80 ಹೇಳ್ತಾ ಇದೀವಿ ಸರ್.
1.80 ಹೇಳ್ತಾ ಇದ್ದೀರಾ?
ಹಾಂ, ಒಂದು
ಇವು
ಇದು ಫೈನಲ್ ಅಂದರೆ?
ಫೈನಲ್ ಉಳುಮೆ ಕೆಲಸ, ನಮ್ಮ ಗಾಡಿ ಕೆಲಸ, ಕಬ್ಬಿನ ಗಾಡಿ ಕೆಲಸ ಎಲ್ಲ ಮಾಡೇವೆ.
ಉಳುಮೆ ದನಗಳು
ಹಾಂ,
ಕೆಲ್ಸಕ್ಕೆ ಚೆನ್ನಾಗಿ ಹೋಗ್ತವೆ ಏನಿಲ್ಲ.
ಚೆನ್ನಾಗಿ ಹೋಗುತ್ತೆ.
ಹಾಂ ಹಾಂ,
ಈಗ ಒಂದಲ್ಲೆಲ್ಲ ಇರೋದೆಲ್ಲ ನಿಮ್ಮದೇನಾ?
ಅಲ್ಲಲ್ಲ, ದೊಡ್ಡ ಎತ್ತಿದೆ.
ನಮ್ಮದೇ.
ಇವರೆಲ್ಲ ನಿಮ್ಮ ಸ್ನೇಹಿತರಾ?
ಹಾಂ, ಎಲ್ಲ ನಮ್ಮ ಸ್ನೇಹಿತರು.
ಹಾಂ, ನಮ್ಮ ಸ್ನೇಹಿತರೆ ಸರ್.
ಓಕೆ, ಇಲ್ಲಿ ದೊಡ್ಡದು ಕಾಣಿಸ್ತಾ ಇದೆಯಲ್ಲ, ಅದು ನಿಮ್ಮದೇನಾ?
ಹಾಂ, ಅದು ನಮ್ಮವು.
ಹಾಂ, ಅದು ನಮ್ಮದೇ ಸರ್. ಅದು ವರ್ತೂರು ಸಂದೇಶನಂತಿಂದ ಹಾಕೊ ಬಂದಿದ್ದು.
ಹೌದಾ?
ಹೌದು ಸರ್.
ಇವು ವರ್ತೂರು ಸಂತೋಷ ಅವರವು ಸಪ್ಲಮ್ಮನಿಂದ ಹಾಕೊ ಬಂದಿರೋದು.
ಹಾಂ, ಸಪ್ಲಮ್ಮ ಜಾತ್ರೆಯಲ್ಲಿ ತೊಗೊಂಡಿತ್ತ ನೀವು?
ಹಾಂ, ಸಪ್ಲಮ್ ಜೊತೆಲಿ ತಗೊಂಡಿದ್ದು ಸರ್ ಇದು.
ಓಕೆ, ಅವ್ರ ಗೊಂತಿನಲ್ಲಿ ಮೆರವಣಿಗೆ ಎಲ್ಲ ಮಾಡಿದ್ರಲ್ಲ?
ಹಾಂ, ಅವೇ ಅವೇ ಸರ್ ಇವು.
ಹಾಂ, ಮೆರವಣಿಗೆ ಮುಗಿಸ್ಕೊಂಡು ನಾವು ಎರಡು ಜೊತೆ ಅವ್ರಿಗೆ ಎತ್ಕೊಟ್ಟಿದ್ದು.
ಹಾಂ, ಓಕೆ
ಅವ್ರ ಟೈಮ್
ಅವು ಎರಡು ಜೊತೆ ಎತ್ಬಿಟ್ಬಿಟ್ಟು ನಾವು ಇದೊಂದು ಜೊತೆ ಎತ್ ತಗೊಬಂದ್ವಿ.
ಓಕೆ. ಇದು ನೀವಲ್ಲಿ ಏನು ರೇಟಿಗೆ ತಂದ್ರಿ ಸರ್ ನೀವಲ್ಲಿ?
ಸರ್, ಇವು 3,25,000 ತಗೊಂಬಂದೆ ಸರ್.
ಈಗ ನೀವು ಇಲ್ಲಿ ಏನು ರೇಟ್ ಹೇಳ್ತಾ ಇದ್ದಾನೆ?
4.25.
ಹೇಳ್ತಾ ಇದೀವಿ ಸರ್ 4.5 ಲಕ್ಷವ.
4.5 ಲಕ್ಷ ಹೇಳ್ತಾನೆ. ನೀವು 4.25ಕ್ಕೆ ತಂದಿತ್ತು?
ಹಾಂ, 3.25 ತಂದೆ ಸರ್.
3.25ಕ್ಕಾ? ಓಕೆ, ಇದಕ್ಕೆ ಏನೆಲ್ಲಾಗಿದೆ? ಕಡೆ ಎಲ್ಲ?
ಈ ಕಡೆಯಲ್ಲ ಸರ್ ಇವು.
ಇವು ಕಡಲು ಈಗ ಬಿದ್ದಿದ್ದು.
ಕಡೆ ಎಲ್ಲ.
ಹ್ಞೂ ಸರ್.
ಇದು ಶೋಕಿಗ ಇಲ್ಲ ಕೆಲಸ?
ಶೋಕಿ ಶೋಕಿ ಎತ್ತು.
ಸೋಕಿನೇ ಸೋಕಿ ಸರ್, ಸೋಕಿನೇ.
ಶೋಕಿ ಎತ್ಕೊಳ್ಳೋ.
ಹಾಂ
ಓಕೆ, ಸ್ವಲ್ಪ ಬಿಟ್ಟು ತೋರಿಸ್ತಾರ ಇದನ್ನು
ಹಾಂ, ಬಿಡಬೇಕಾ?
ಹಾಂ, ಬಿಡಿಸಿ.
ಆಯ್ತು ಸರ್.
ಸರ್? ಬಲಗಡೆ ಕರ್ಕೊಂಡೋಗಿ.
ಬಲಗಡಿಕಾ?
ಹಾಂ,
ಹಾಂ, ಹುಲಿ.
ಇದನ್ನು ನಿಮ್ಮದೇನಾ?
ಹಾಂ, ಇದು ನಮ್ಮವೇ ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ?
ಈಗ ಎರಡಲ್ಲಿಗೆ ಈಗ ಬಿದ್ದಿದೆ,
ಎರಡಲ್ಲಿಗೆ ಒಂದು ಬಿದ್ದೈತೆ, ಒಂದು ಬಿದ್ದಿಲ್ಲ.
ಎರಡಲ್ಲಿಗೆ ಈಗ ಬಿದ್ದಿದೆಯಾ?
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ.
ಒಂದು ಬಿದ್ದಿದೆ, ಒಂದು ಬಿದ್ದಿಲ್ಲ.
ಒಂದು ಬಿದ್ದಿಲ್ಲ. ಏನು ರೇಟ್ ಹೇಳ್ತಿದ್ದಾರೆ ಸರ್ ಇದು?
ಇದು 4.5 ಲಕ್ಷ ಹೇಳ್ತೀವಿ.
4.5 ಲಕ್ಷ.
4.5 ಲಕ್ಷ ಜೊತೆ. ಅದು ಬಿಟ್ಟರೆ ಮುಂದೆ
ಅದು ಬಿಟ್ಟರೆ ಅದೊಂದು ಸಿಂಗಲ್ಲು ಎರಡಲ್ದು.
ಇದು ಸಿಂಗಲ್ಲು ಎರಡಲ್ಲ?
ಎರಡಲ್ದು.
ಇದು ಎರಡಲ್ಲ ಸರ್ ಇದು?
ಹಾಂ, ಎರಡಲ್ದು.
ಇದು ಸಿಂಗಲ್ಲ ಇದು?
ಹಾಂ, ಇದು ಸಿಂಗಲ್. ಇನ್ನು ಕೂಟ ಹಾಕಿಲ್ಲ.
ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಇದು 1.5.
1.5. ಕೂಟ ಏನಾರು ಮಾಡ್ತೀರಲ್ಲ ಹಂಗೆ ಕೊಟ್ಬಿಡ್ತೇನೆ.
ಊಟ ಸಿಕ್ಕಿದ್ರೆ ಮಾಡ್ತೀವಿ, ಇಲ್ಲ ಅಂದರೆ ಹಂಗೆ ಕೊಟ್ಬಿಡ್ತೀವಿ.
ಈಗ ಕೊನೆಯಲ್ಲಿರೋದು ಕಡೆ ಅಲ್ಲ, ಅದು ನಿಮ್ಮದೇನಾ?
ಅದು ಕಡೆಯಲ್ಲ. ಹಾಂ, ಅದು ವರ್ತೂರು ಸಂತೋಷ್ ಹತ್ರ ಹೋಗಿ ಒಂದು ವರ್ಷ ಇದ್ದು ಇವಾಗ ಮತ್ತೆ ನಮ್ಮ ಹತ್ರನೇ ಬಂದಿದೆ.
ಈಗ ನಿಮ್ಮ ಹತ್ರನೇ ಬಂದಿದೆ. ಈಗ ನೀವು ವರ್ತೂರು ಸಂತೋಷ್ ಅವ್ರ ಹತ್ರ ಯಾವಾಗಲೂ ಕಾಂಟ್ಯಾಕ್ಟಲ್ಲಿ ಇರ್ತೀರ?
ಹಾಂ, ಒಡನಾಡಿಗಳು
ಓಕೆ, ಅವ್ರ ಹತ್ರ ತೊಗೊಳ್ಳೋದು ಮಾರೋದು ಎಲ್ಲ ಮಾಡ್ತಾ ಇರ್ತೀರ.
ತಗೊಳ್ಳೋದು, ಅವ್ರಿಗೆ ಕೊಡೋದು ಮಾಡ್ತಾರೆ.
ಇದಕ್ಕೆ ಏನು ರೇಟ್ ಹೇಳ್ತಿದ್ದೀರಾ ಸರ್?
ಇದು 4.5
4.5. ಫೈನಲ್ ಅಂದರೆ
ಫೈನಲ್ ಅಂದರೆ ಒಂದು 4.20.
4.20? ಓಕೆ ಸರ್, ಈಗ ನಾವೇನಾದ್ರೂ ಈಗ ರೈತರೇನಾದ್ರು ಬಂದು ನಿಮ್ಮ ಹತ್ರ ವ್ಯಾಪಾರ ಮಾಡೋಕ್ಕೆ ಕೇಳಿದ್ರೆ ಮನೆ ಹತ್ರ ಬಂದು ಎಲ್ಲ ಕೊಡ್ತೀರಾ?
ಹ್ಞೂ
ಮನೆ ಹತ್ರ ಬಂದರೆ ಕೊಡ್ತೀವಿ.
ಹಾಂ, ಕೊಡ್ತೀವಿ ಕೊಡ್ತೀವಿ.
ಮನೆ ಹತ್ರ ಬಂದರೆ ಕೊಡ್ತೀರಾ?
ಮನೆ ಹತ್ರ ಬಂದು ವ್ಯಾಪಾರ ಮಾಡ್ತಾರೆ.
ಓಕೆ, ತಮ್ಮ ನಂಬರು ಹೇಳ್ತೀರಾ ಸರ್?
ಇಟ್ಕೊಳ್ಳಿ, ನಮ್ಮ ನಂಬರಾ 8073533939.
ಓಕೆ, ನಿಮ್ಮ ಊರು ಬಂದ್ಬಿಟ್ಟು
ಗುಡೇಹೊಸಳ್ಳಿ ಅಂತ, ಕಿಕ್ಕೇರಿ ಹೋಬಳಿ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
KR Pete taluk, Mandya ಜಿಲ್ಲೆ.
ಹಾಂ ಹಾಂ,
ಸೊ ಮನೆ ಹತ್ರ ಬಂದರೂ ಕೂಡ ಸಿಗುತ್ತೆ
ಮನೆ ಹತ್ರ.
ಸರಿ. ಹಾಂ, ಹೌದು.
ನಮ್ಮದು ಯಾಚನಹಳ್ಳಿ, ಚನ್ನಪಟ್ಟಣ.
ನಿಮ್ಮ ಹತ್ರ. ಹಾಂ
ನಮ್ಮ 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 ಮಾವಾರೇ ಇವರು.
ಹಾಂ,
ನಮ್ಮ ಹತ್ರ ಇದೆ, ಅವ್ರ ಹತ್ರ ಇರೋವು ನಮ್ಮ ಹತ್ರ ಇರ್ತವೆ, ನಮ್ಮ ಹತ್ರ ಇರೋ ಅವ್ರ ಹತ್ರ.
ಒಟ್ಟಿನಲ್ಲಿ ಇಬ್ಬರಲ್ಲಿ ಯಾರ ಹತ್ರ ಹೋದ್ರೂ ಸಿಕ್ಕೇ ಸಿಗುತ್ತೆ.
ಇಬ್ಬರು ಯಾವ ಹತ್ರ ಹೋದ.
ಹಾಂ, ಸಿಕ್ಕೇ ಸಿಗುತ್ತೆ.
ಹೌದು ಹೌದು ಹೌದು.
ಓಕೆ, ಒಳ್ಳೆ ಎತ್ತುಗಳು, ದುಡಿಮೆಗೆ ಆಗುವಂಥ ಎತ್ತುಗಳು,
ಹಾಂ ಹಾಂ,
ಶೋಕಿ ಎತ್ತು ಜಾಸ್ತಿ ನಮ್ಮ ಹತ್ರ,
ಶೋಕೇಸ್ ಎತ್ತುಗಳು ಜಾಸ್ತಿ.
ರೈಸ್ನ
ನೀವು ಇದು ಬಿಟ್ಟರೆ
ರೇಸ್ ಎತ್ತು ಜಾಸ್ತಿ ಇದ್ದಾವೆ ನಮ್ಮ ರೇಸವು. ಒಂದು 3-4 ಮನೇಲಿದ್ದಾವೆ.
ಮನೆ ಹತ್ರ.
ಮನೇಲಿದೆಯಾ ಚಾಂಪಿಯನ್ಗಳು?
ಚಾಂಪಿಯನ್ಗಳು 3-4 ಮನೇಲಿದ್ದಾವೆ.
ನೀವು ಇದು ಬಿಟ್ಟರೆ ಜಾತ್ರೆ ಯಾವ್ಯಾವ ಜಾತ್ರೆಗೆ ಹೋಗ್ತಾ ಇರ್ತೀರಾ ಸರ್?
ಸರ್, ನಾವು ಪ್ರತಿಯೊಂದು ಜಾತ್ರೆಗೆ ಹೋಗ್ತೀವಿ. ಇವರು ಜಾಸ್ತಿ ಹೊಲ, ಅವರು ಇದು
ನಾವು ಬೂಕ ಮಾಡ್ತೀವಿ.
ಹಾಂ
ಮಾಡ್ತಾರೆ. ಅವರು ಸ್ವಲ್ಪ ಬೋರೆಲ್ಲ ಬೇರೆಲ್ಲ ಇದೆ.
ನಾವು ನಮ್ಮದು ಪ್ರೊಫೆಷ್ನಲ್ ಬೋರೆಲ್ಲಾರಿ ಇದ್ದಾವೆ, ನಾವು ಅದು ಮಾಡ್ತೀವಿ.
ಹಾಂ,
ಮಾವಾರು ಎಲ್ಲ ಜಾತ್ರೆನೂ ಹೋಗ್ತಾರೆ. ನಾವು ಬೂಕ ಹೇಮಗಿರಿ,
ನಾವು ಜಾತ್ರೆ ಎಲ್ಲ ಪ್ರತಿಯೊಂದು ಜಾತ್ರೆನೂ ಮಾಡ್ತೀವಿ ನಾವು.
ಹೇಮಗಿರಿ ಜಾಸ್ತಿ.
ಬೂಕ ಹೇಮಗಿರಿ.
ಹೇಮಗಿರಿ ಬೂಕ.
Okay sir, thank you.